ಪ್ರತಿದಿನ ದೇವರ ವಾಕ್ಯ.
1 ಸಮುವೇಲನು 18ನೇ ಅಧ್ಯಾಯ 14 ಮತ್ತು 15ನೆಯ ವಾಕ್ಯಗಳು. ಯೆಹೋವನು ಇವನ ಸಂಗಡ ಇದ್ದದ್ದರಿಂದ ಎಲ್ಲ ಕಾರ್ಯಗಳಲ್ಲಿ ಇವನು ವಿವೇಕದಿಂದ ನಡೆಯುತ್ತಿದ್ದನು. ಸೌಲನು ಇದನ್ನು ನೋಡಿ ಅವನಿಗೆ ಬಹಳವಾಗಿ ಹೆದರಿಕೊಂಡನು. ಈ ವಾಕ್ಯದಲ್ಲಿ ಸೌಲನು ದಾವೀದನಿಗೆ ಹೆದರಿದಂಥ ಬಗೆಯನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸೌಲನು ದೇವರಿಗೆ ಅವಿಧೇಯನಾಗಿ ದೇವರಿಗೆ ಕೋಪವನ್ನು ಹುಟ್ಟಿಸುವಂಥ ಕಾರ್ಯಗಳನ್ನು ಮಾಡಿದ್ದರಿಂದ ದೇವರು ಅವನನ್ನು ಸಿಂಹಾಸನದಿಂದ ತಳ್ಳಿಬಿಟ್ಟರು. ಅವನಿಗೆ ಬದಲಾಗಿ ದಾವೀದನನ್ನು ಅಭಿಷೇಕಿಸಿದರು. ಈ ರೀತಿಯಾಗಿ ದಾವೀದನು ಅಭಿಷೇಕದಲ್ಲಿ ಕಾರ್ಯ ಮಾಡುತ್ತಾ ಅನೇಕ ವಿಷಯಗಳಲ್ಲಿ ಜಯವನ್ನು ಹೊಂದುತ್ತಾ ಈಗ ಸೌಲನ ಸೈನ್ಯದಲ್ಲಿ ಇರುವಾಗ ಅವನು ಹೋಗುತ್ತಾ ಬರುತ್ತಾ ಇದ್ದಂಥ ಎಲ್ಲ ವಿಷಯಗಳಲ್ಲಿಯೂ ಎಲ್ಲ ಕಾರ್ಯಗಳಲ್ಲೂ ದಾವೀದನು ಬಹಳವಾಗಿ ಜ್ಞಾನದಿಂದಲೂ ವಿವೇಕದಿಂದಲೂ ನಡೆದುಕೊಳ್ಳುತ್ತಾ ಇದ್ದನು. ಆದ್ದರಿಂದ ಅವನು ಹೋಗುವಂತ ಎಲ್ಲ ಕಾರ್ಯಗಳು ಸಫಲವಾಗುತ್ತಾ ಇದ್ದವು. ಹಾಗೆ ದೇವರು ಸೌಲನನ್ನು ಬಿಟ್ಟು ದಾವೀದನ ಸಂಗಡ ಇದ್ದದ್ದರಿಂದ ಈಗ ಅಭಿಷೇಕವನ್ನು ಕಳೆದುಕೊಂಡಂತ, ದೇವರಿಂದ ತಳ್ಳಲ್ಪಟ್ಟಂತ ಸೌಲನು ದಾವೀದನನ್ನು ನೋಡಿ ಬಹಳವಾಗಿ ಹೆದರಿಕೊಳ್ಳುತ್ತಾ ಇದ್ದನೆಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಈ ರೀತಿಯಾಗಿ ಹೆದರಿಕೊಂಡಂತ ಸೌಲನು ತನ್ನ ಅಧಿಕಾರವನ್ನು ಬಳಸಿಕೊಂಡು ದಾವೀದನನ್ನು ಹೇಗಾದರೂ ಅಡಗಿಸಬೇಕು, ಅವನನ್ನು ಇಲ್ಲದೆ ಮಾಡಬೇಕೆಂಬುದಾಗಿ ಅನೇಕ ಪ್ರಯತ್ನಗಳನ್ನು ಮಾಡಿದನು. ಈಟಿಯಿಂದ ತಿವಿದು ಕೊಲ್ಲಬೇಕೆಂಬುದಾಗಿ ಬಹಳಷ್ಟು ಬಾರಿ ಪ್ರಯತ್ನಿಸಿದರೂ ಆಗದೆ ಹೋಯಿತು. ನಂತರ ತನ್ನ ಸೈನ್ಯ ಸಮೇತವಾಗಿ ಅವನಿಗೋಸ್ಕರ ಹುಡುಕಾಡಿ ಕೊಲ್ಲುವುದಕ್ಕೆ ಪ್ರಯತ್ನಿಸಿದರು, ಅದು ಕೂಡ ವಿಫಲವಾಯಿತು. ಅಂದರೆ ದೇವರು ದಾವೀದನ ಸಂಗಡ ಇದ್ದು ಸೌಲನ ಎಲ್ಲ ಕುಯುಕ್ತಿಗಳಿಂದ, ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಅವನು ಮಾಡಿದಂತಹ ಸಕಲ ಕಾರ್ಯಗಳಿಂದ ತಪ್ಪಿಸಿ ವಿಶೇಷವಾಗಿ ಕಾದು ಅವನನ್ನು ಘನಪಡಿಸಿದರು. ನಂತರ ದೇವರು ಹೇಳಿದ ಮೇರೆಗೆ ದಾವೀದನು ಸಿಂಹಾಸನದಲ್ಲಿ ಕುಳಿತು ಇಸ್ರಾಯೇಲ್ಯರೆಲ್ಲರ ಮೇಲೆ ರಾಜನಾಗಿ ಆಳ್ವಿಕೆ ಮಾಡುವಂತೆ ವಿಷಯಗಳು ಬದಲಾದವು. ಅತ್ತ ಸೌಲನಾದರೂ ಆತ್ಮಹತ್ಯೆ ಮಾಡಿಕೊಂಡು ಸಾಯುವಷ್ಟು ಮಟ್ಟಿಗೆ ಹೀನಾಯ ಪರಿಸ್ಥಿತಿಗೆ ಬಿದ್ದು ಹೋದ. ಅವನೊಟ್ಟಿಗೆ ಅವನ ವಂಶವೇ ನಿರ್ವಂಶವಾಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಈ ದಿವಸಗಳಲ್ಲಿ ಕೂಡ ಅನೇಕರು ಸೌಲನ ಸ್ವಭಾವದಲ್ಲಿ ಜೀವಿಸುತ್ತಾ ಇದ್ದಾರೆ. ಕೆಲಸ ಮಾಡುವಂಥ ಸ್ಥಳದಲ್ಲಿ, ಇರುವಂಥ ಸ್ಥಳದಲ್ಲಿ, ವಾಸಿಸುವಂಥ ಸ್ಥಳದಲ್ಲಿ, ಯಾಕೆ ಸೇವೆಯಲ್ಲಿ ಕೂಡ ಮತ್ತೊಬ್ಬರನ್ನು ನೋಡಿ ಉರಿಗೊಂಡು ಅವರು ನಮಗಿಂತ ಬೆಳೆದು ಬಿಡುತ್ತಾರೆ, ಅವರು ನಮಗಿಂತ ಸಾಮರ್ಥ್ಯವುಳ್ಳವರಾಗಿದ್ದಾರೆ, ದೇವರವರ ಪಕ್ಷದಲ್ಲಿ ಇದ್ದಾರೆಂಬುದಾಗಿ ತಿಳಿದು ತಮ್ಮ ಅಧಿಕಾರವನ್ನ, ತಮ್ಮ ಸ್ಥಾನವನ್ನು ದುರುಪಯೋಗಪಡಿಸಿಕೊಂಡು ಏನೆಲ್ಲ ಮಾಡಬಹುದೋ, ಏನೆಲ್ಲ ಸಮಸ್ಯೆಗಳನ್ನು ಉಂಟು ಮಾಡಬಹುದೋ, ಯಾವ ರೀತಿಯಾಗೆಲ್ಲ ಅವರನ್ನು ಕುಗ್ಗಿಸಬಹುದೋ ಎಲ್ಲ ವಿಧಗಳಲ್ಲೂ ಪ್ರಯತ್ನ ಪಡುತ್ತಾ ಇರುತ್ತಾರೆ. ಒಂದು ವೇಳೆ ಅಂಥವ್ರು ನಿಮ್ಮ ಜೀವಿತಕ್ಕೆ ವಿರೋಧವಾಗಿ ಎದ್ದಿರುವುದಾದರೆ ಭಯಪಡಬೇಡಿ. ದಾವೀದನ ಜೀವಿತ ನಿಮಗೆ ಸ್ಪಷ್ಟವಾದಂಥ ಉದಾಹರಣೆಯಾಗಿದೆ. ಅಂದು ದೇವರು ದಾವೀದನ ಸಂಗಡ ಇದ್ದವನನ್ನು ಯಾವ ರೀತಿಯಾಗಿ ತಪ್ಪಿಸಿ ಉದ್ಧರಿಸಿ ವಿಶೇಷವಾಗಿ ಘನಪಡಿಸಿದರೋ ಅದೇ ರೀತಿಯಾಗಿ ಈ ದಿವಸವೂ ಕೂಡ ದೇವರು ಅಂಥವರ ಕುಯುಕ್ತಿಗಳಿಂದಲೂ ಅಂಥವರ ದುರ್ವರ್ತನೆಗಳಿಂದಲೂ ದೇವರು ನಿಮ್ಮನ್ನು ತಪ್ಪಿಸಿ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುತ್ತಾರೆ. ದೇವರು ಸಂಗಡ ಇದ್ದ ಮೇಲೆ ವಿರೋಧವಾಗಿ ಎದ್ದೇಳುವವನು ಎಂಥ ಅಧಿಕಾರದಲ್ಲಿದ್ದವನೇ ಆಗಿದ್ದರೂ ದೇವರು ಅವನನ್ನು ಅಡಗಿಸಿ ಗುರುತೇ ಸಿಕ್ಕದ ಹಾಗೆ ನಿರ್ನಾಮ ಮಾಡಿಬಿಡುತ್ತಾರೆ. ಆದ್ದರಿಂದ ಭಯಪಡಬೇಡಿ. ಕರ್ತನ ಸಂಗಡ ಇದ್ದುಕೊಂಡು ಪರಿಶುದ್ಧತೆಯನ್ನು ಕಾದುಕೊಂಡು ನಂಬಿಗಸ್ತತೆಯಿಂದ ದೇವರ ಅಭಿಷೇಕದಲ್ಲಿ ಮುನ್ನಡೆಯಿರಿ. ಆತನ ಜಯವು ನಿಶ್ಚಯವಾಗಿ ನಿಮ್ಮ ಜೀವಿತಗಳಲ್ಲಿ ಉಂಟಾಗುತ್ತದೆ. ಆತನ ಸುರಕ್ಷತೆ ನಿಮ್ಮ ಸಂಗಡ ಇರುತ್ತದೆ. ನಿಶ್ಚಯವಾಗಿ ನೀವು ಜಯದ ಮೇಲೆ ಜಯವನ್ನು ಹೊಂದುತ್ತಾ ಸಕಲ ಕಾರ್ಯಗಳಲ್ಲೂ ಪರಿಪೂರ್ಣತೆಯನ್ನು ಅನುಭವಿಸುತ್ತೀರಾ. ಆ ರೀತಿಯಾಗಿ ಕಾದು ಆಶೀರ್ವದಿಸಿ ಘನಪಡಿಸುವಂತಹ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅಭಿಷೇಕವನ್ನು ಕಳೆದುಕೊಂಡು ದೇವರಿಂದ ತಿರಸ್ಕರಿಸಲ್ಪಟ್ಟು ತಳ್ಳಲ್ಪಟ್ಟಿದಂಥ ಸೌಲನು ಅಭಿಷೇಕವನ್ನು ಹೊಂದಿದವನಾಗಿ ದೇವರ ಸಂಗಡ ಅನ್ಯೋನ್ಯವಾಗಿದ್ದಂಥ ದಾವೀದನನ್ನು ನೋಡಿ ಹೆದರಿ ಭಯಪಟ್ಟು ಅವನಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗಿ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಅನೇಕ ವಿಷಯಗಳನ್ನು ಮಾಡಿದ್ದರೂ ಕೂಡ ಅಪ್ಪ, ನೀನು ಯಾವುದಕ್ಕೂ ಕೂಡ ದಾವೀದನನ್ನು ಬಿಟ್ಟುಕೊಡದೆ ಕಾದು ಕಾಪಾಡಿ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸಿದ ಹಾಗೆ ದಾವೀದನ ಕಣ್ಣುಗಳೇ ಅಪ್ಪ ಅವನ ವೈರಿಯ ನಾಶನವನ್ನು ಕಾಣುವಂತೆ ವಿಷಯಗಳು ಬದಲಾದ ಹಾಗೆ ದಿವಸಗಳಲ್ಲಿ ಕರ್ತನೆ, ನನ್ನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ವಿರೋಧವಾಗಿ ಎದ್ದು ತಮ್ಮ ಅಧಿಕಾರವನ್ನು, ತಮಗಿರುವಂತಹ ಕಾರ್ಯಗಳನ್ನು ದುರುಪಯೋಗ ಪಡಿಸಿಕೊಂಡು ಕಾರ್ಯ ಮಾಡುತ್ತಿರುವಂಥ ಒಬ್ಬೊಬ್ಬರು ಕೂಡ ಈ ವಾಕ್ಯಾನುಸಾರವಾಗಿ ಅಡಗಲಿ. ಅಧಿಕಾರದಲ್ಲಿರುವಂಥವರು, ದುಷ್ಟ ಮನುಷ್ಯರು, ದುಷ್ಟ ಸೇವಕರುಗಳ ಕಾರ್ಯಗಳು ಲಯವಾಗಲಿ ಅಪ್ಪ. ನೀನು ಎಬ್ಬಿಸುತ್ತಿರುವಂಥ ಹೊಸ ಸಂತತಿಯು ಅಧಿಕಾರದಿಂದಲೂ ಅಪ್ಪ ಅಭಿಷೇಕದಿಂದಲೂ ಎದ್ದು ಪ್ರಕಾಶಿಸುವಂತೆ ಮಾರ್ಗಗಳನ್ನು ಸಿದ್ಧ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಉದ್ದೇಶಗಳು ನೆರವೇರಲಿ, ನಿನ್ನ ಹೃದಯದ ಆಗ್ರಹಗಳು ಪರಿಪೂರ್ಣಗೊಳ್ಳಲಿ. ಪೂರ್ಣವಾದಂಥ ಜಯವನ್ನು, ಸಂತೋಷ, ಸಮಾಧಾನವನ್ನು ಜೀವಿತಗಳಿಗೆ ಅನುಗ್ರಹಿಸು, ಸಂತೃಪ್ತಿ ಪಡಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.